ಕೆಮ್ಮು ಮತ್ತು ಕಫ್ ನಿಯಂತ್ರಣಕ್ಕೆ ಮುಂಜಾಗ್ರತಾ ಕ್ರಮಗಳು. ಕೆಮ್ಮು ಮತ್ತು ಕಫವು ದೇಹದ ರಕ್ಷಣಾತ್ಮಕ ಪ್ರತಿಕ್ರಿಯೆಯಾದರೂ ದೀರ್ಘಕಾಲ ಇದ್ದರೆ ಶ್ವಾಸಕೋಶದ ಸಮಸ್ಯೆಗೆ ಕಾರಣವಾಗಬಹುದು. ಇದನ್ನು ನಿಯಂತ್ರಿಸಲು ಹಳೆಯ ನೈಸರ್ಗಿಕ ವಿಧಾನಗಳು ಮತ್ತು ದಿನನಿತ್ಯದ ಮುಂಜಾಗ್ರತಾ ಕ್ರಮಗಳು ಬಹಳ ಪರಿಣಾಮಕಾರಿ. ಪ್ರತಿದಿನ ಬೆಳಿಗ್ಗೆ ಪ್ರಾಣಾಯಾಮ ಅಥವಾ ಆಳವಾದ ಉಸಿರಾಟ ವ್ಯಾಯಾಮ ಮಾಡುವುದರಿಂದ ಶ್ವಾಸಕೋಶ ಬಲವಾಗುತ್ತದೆ. ಕೆಮ್ಮು ಹತ್ತು ದಿನಕ್ಕೂ ಹೆಚ್ಚು ಕಾಲ ಮುಂದುವರಿದರೆ ಅಥವಾ ಜ್ವರ, ಉಸಿರಾಟದ ತೊಂದರೆ ಇದ್ದರೆ ವೈದ್ಯರನ್ನು ಸಂಪರ್ಕಿಸುವುದು ಅಗತ್ಯ. ಸಾಮಾನ್ಯ ಜಾಗರೂಕತೆ ಮತ್ತು ಹಸಿರು ಆಹಾರ ವಿಧಾನದಿಂದ ಕಫವನ್ನು ನಿಯಂತ್ರಿಸಬಹುದು. ಮೊದಲಿಗೆ ಬಿಸಿಯ ನೀರು ಮಾತ್ರ ಕುಡಿಯುವುದು ಅತ್ಯಂತ ಮುಖ್ಯ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ಬಿಸಿನೀರಿನಲ್ಲಿ ಅರ್ಧ ಚಮಚ ಜೇನುತುಪ್ಪ ಮತ್ತು ಸ್ವಲ್ಪ ಶುಂಠಿ ರಸ ಸೇರಿಸಿ ಕುಡಿಯಿರಿ. ಇದು ಕಫ್ ಕರಗಿಸಲು ಸಹಕಾರಿ. ತುಳಸಿ, ಶುಂಠಿ, ಮೆಣಸು, ದಾಲ್ಚಿನ್ನಿ, ಲವಂಗಗಳಿಂದ ತಯಾರಿಸಿದ ಕಷಾಯ ದಿನಕ್ಕೆ ಎರಡು ಬಾರಿ ಸೇವಿಸಿದರೆ ಶ್ವಾಸನಾಳ ಶುದ್ಧವಾಗುತ್ತದೆ. ತಂಪಾದ ಆಹಾರ, ಐಸ್ ಕ್ರೀಂ, ಸೋಡಾ, ಹೆಚ್ಚಿನ ಹಾಲು ಪದಾರ್ಥಗಳನ್ನು ತಾತ್ಕಾಲಿಕವಾಗಿ ತಪ್ಪಿಸಬೇಕು. ಕೋಣೆಯೊಳಗೆ ಧೂಳು, ಧೂಮ, ಪರಿಮಳದ ಸ್ಪ್ರೇ ಇತ್ಯಾದಿಗಳನ್ನು ಕಡಿಮೆ ಮಾಡುವುದು ಒಳ್ಳೆಯದು. ಮನೆಮದ್ದುಗಳ ಜೊತೆಗೆ ದಿನಕ್ಕೆ ಹತ್ತು ಹದಿನೈದು ನಿಮಿಷ ಆವಿನೀರು, ಸ್ಟೀಮ್ ಇನ್ಹೆಲೇಷನ್ ಮಾಡಿದರೆ ಮೂಗಿನ ಮತ್ತು ಗಂಟಲಿನ ಕಫ್ ತೆಗೆಯಲು ಸಹಾಯವಾಗುತ್ತದೆ.